ಅಲ್ಲ, ನಮ್ ಜೊತೆಲೆ ಇತ್ಕೊಂಡು ನಮ್ ಜೊತೆಲೆ ಉಣ್ಕೊಂಡು ತಿನ್ಕೊಂಡು ಅವ್ನ್ CID ಅನ್ನೋ ವಿಷಯನ ನಮ್ಮ ಹತ್ರನೇ ಹೇಳಲಿಲ್ಲ ಅವನು. ಎಂತ ಬಲ್ ನನ್ ಮಗ ಇರ್ಬೇಕು ಹೇಳು ಮತ್ತೆ ಅವನು.
ಅಲ್ಲ ಚಲುವಿ, ಒಳ್ಳೆ ಹುಡುಗ ಅಂತ ಕರ್ಕೊಂಡು ಸೇರ್ಸಿರ್ದೆ, ನಮಗೆ ಇಟ್ಟಲ್ಲ ಬಗ್ದಿಗೆ ಊಟವ.
ಹಾ ಹ್ಮ್ ಲೋ ಮಾವ, ನೀನ್ ಯಾಕೆ ಹಿಂಗಾಡ್ತಿದ್ದಿಲ್ಲ? ಅವನ್ ಯಾರನ್ನ ಅರೆಸ್ಟ್ ಮಾಡಿದ್ದು? ಆ ಸತ್ಯರಾಜ್ನ ತಾನೇ ಅರೆಸ್ಟ್ ಮಾಡಿದ್ದು. ನೀನ್ ಯಾಕೆ ಚಡ್ಡಿ ಒಳಗೆ ಇರೋ ಬಿಟ್ಟೋರಾಡ್ದಂಗ್ ಆಡ್ತಾ ಇದೀಯ? ಆ, ನಿನಗೇನಾಯ್ತು ಅಂತ?
ನನಗೇನು ಆಗಿಲ್ಲ ಚೆಲುವಿ,
ಹಾ,
ನಿಂಗೆ ಯಾವ ರೀತಿ ಹೇಳ್ಬೋದು ಗೊತ್ತಾಯ್ತಲ್ಲ.
ಹೆಂಗೋ ಹೇಳತ್ತಗೆ, ಹೋಗೋಣ ತಗ ಮನ್ಗೆ.
ಸಿದ್ದಣ್ಣ,
ಹ್ಮ್
ನಮ್ಮ ಮಕ್ಳಿಗೆ ಮದುವೆ ಮಾಡಿಸು ಸಿದ್ದಣ್ಣ, ನನ್ನ ಮಗ ಮದುವೆ ಮಾಡಿಸು ಸಿದ್ದಣ್ಣ ಅಂತಿದ್ದ ಜನಗಳೆಲ್ಲ ಇವತ್ತು.
ಹ್ಮ್ ಹಾ
ಆಡ್ಕಾಸಿ ನನ್ನ ಮಗನೇ, ಲೋಪರ್ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ, ಬಿಗ್ನಾಸಿ ನನ್ನ ಮಗನೇ, ಊರಲ್ಲೆಲ್ಲ ಕ್ಯಾಕ್ರಿಸಿ ಚೀಮಾರಿ ಹಾಕಿ ಉಯ್ತಾ ಕೂತಾರೆ ಚೆಲುವಿ.
ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ಪರಕೆ ಪೂಜೆ ಮಾಡ್ತಾರೆ ಚೆಲುವಿ. ಜೊತೆಗೆ
ಅಯ್ಯ, ಅವ್ರಾಗಿದ್ದಕ್ಕೆ ಇನ್ನು ಅಷ್ಟಕ್ಕೆ ಬಿಟ್ಟವ್ರೆ. ನೀ ಮಾಡಿರೋ ಘನಂದಾರಿ ಕೆಲ್ಸಕ್ಕೆ ನನ್ನಂತವಳು ಏನಾದ್ರೂ ಆಗಿದಿದ್ರೆ ನುಣ್ಣಗೆ ನಿನ್ ತಲೆಯ ಬೋಳ್ಸಿ ಚಪ್ಲಿ ಹಾರನ ಹಾಕ್ಸಿ ಊರ್ ತುಂಬಾ ಮೆರವಣಿಗೆ ಮಾಡಿಸ್ಬಿಡ್ತಿದ್ದೆ ಗೊತ್ತಾ?
ಜನ ಆಡೋ ಸಲದಂತ ನೀನು ಆಡ್ಗತ್ತೀಯ ಚೆಲುವಿ ನನ್ನ.
ಇಲ್ಲ ಮತ್ತೆ ಬಿಟ್ಬಿಡ್ತಾರ ನೀನು ನಂಗೆ.
ಏನು ಮಾಡೋ ಚೆಲುವಿ,
ಲೋ ಮಾವ, ನಿನ್ ಜೊತೆಗೆ ನಾನಿರೋ ತಪ್ಪಿಗೆ ಜನ ನನಗೂ ಏನಾದ್ರೂ ಮಾತಾಡ್ತಾರ ಇಲ್ವಾ?
ಮಾತಾಡ್ತಾರೆ ಚೆಲುವಿ.
ಹ್ಮ್ ಏನಂತ?
ಯಾಕೆ ಮಾತಾಡ್ದಿಲ್ಲ? ನಾನು ಬೈದಲ್ದಾನೆ ನಿನ್ನೂ ಬೈತಾರೆ ಚೆಲುವಿ.
ಹಾ, ನೀನೇನೋ ಕೆಟ್ಟ ಕೆಲ್ಸ ಮಾಡಿದ್ಯಾ, ನಿನ್ನನ್ ಬೈಯೋದ್ರಲ್ಲಿ ಒಂದ್ ನ್ಯಾಯ ಐತೆ. ನಾನೇನ್ ಮಾಡಿದೀನಿ ಅಂತ ನನ್ನ ಬೈತಾರೆ ಜನ.
ಅಲ್ಲ ಚೆಲುವಿ, ನೀನು ಜೊತೆಲಿದ್ದೀಯಲ್ಲ, ನಿನ್ನ ಮಾವನ ಮಗಳು ಅಂತ ನಾನು ಬೈದಲ್ದಾನೆ ನಿನ್ನೂ ಜೊತೆಲಿ ಉಯ್ತಾರೆ ಚೆಲುವಿ.
ಹಾ ಹಾ, ಅಂದ್ರೆ ನಿನ್ ಜೊತೆಲಿದ್ದವ್ರಿಗೂ ಉಳ್ಗಾಲ ಇಲ್ಲ ಅನ್ನು.
ಉಳ್ಗಾಲ ಇಲ್ಲ ಚೆಲುವಿ.
ಅಯ್ಯೋ,
ಆಳ ಜನ ನನ್ನ ಈನ ಮಾನವಾಗಿ ಬೈತಾ ಹೋಯ್ತಾರೆ ಚೆಲುವಿ.
ಹಾ ಹಾ, ಅಯ್ಯೋ ಭಗವಂತ.
ನಿನ್ನ ಮಾವನ ಮಗಳ ಚೆನ್ನಿದಳಲ್ಲ, ಅವಳು ನನ್ನ ಹತ್ರ ಕಳಿಸು, ಹಣ ನಾ ಕೊಡ್ತೀನಿ.
ಹಾ ಹಾ,
ಗಂಡಗೆ ಎಷ್ಟು ದಿನಕ್ಕೆ ಎಷ್ಟು ಕೇಳ್ತಾರೆ ಚೆಲುವಿ.
ಅಯ್ಯೋ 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 ಅಯ್ಯೋ, ಮನೆ ಆಳ್ ನನ್ ಮಗ್ನೇ, ಈ ರೀತಿ ಎಲ್ಲ ಮಾತಾಡೋದಕ್ಕೆ ನಿನಗೆ ಸ್ವಲ್ಪನಾದ್ರೂ ಬೇಜಾರ್ ಅನ್ನೋದಾಗೋದಿಲ್ವಾ ಅಂತ. ನಿನಗೆ ಬರ್ಬಾರ್ದು ಬಂದಾಗ ನಿನಗೆ ಆಪದ್ ಬಂದ್ ಚಾಪೆ ಸುತ್ಕೊಂಡಾಗ ನಿನ್ ಕೈಗೆ ಕರಿನಾಗ್ರಾವ್ ಕಡಿಯ ಜೊತೆಲಿರೋದಕ್ಕೆ ನನ್ನನ್ನು ತಂದು ಸಿಗಾಕಿಸ್ಬಿಟ್ಟಲ್ಲ ನೀನು.
ಚೆಲುವಿ ಬೇಜಾರ್ ಮಾಡ್ಬೇಡ ಚೆಲುವಿ,
ಆಗಿರೋದೆಲ್ಲ ಆಗೋಗೈತೆ, ಬೇಜಾರ್ ಮಾಡ್ಕೊ ಅಂತೆ.
ಬೇಜಾರ್ ಮಾಡ್ಬೇಡ ಚೆಲುವಿ.
ಆ ನನ್ನ ಮಕ್ಕಳು
ಹಾ
ಮತ್ತೆ ಮತ್ತೆ ಜಾಸ್ತಿ ಮಾತಾಡ್ತಾರೆ ಚೆಲ್ವಿ.
ಲೋ, ನಿನಗಂತೂನುವೆ ಅಂತಿಂತ ಸಾವು ಬರೋದಿಲ್ಲ ಕಣೋ. ನೋಡ್ತಾ ಇರು, ಒಂದಲ್ಲ ಒಂದಿನ ಹುಳ ಬಿದ್ದೆ ಸಾಯೋದು ನೀನು. ಮನೆಯಲ್ಲಿ ಮಾನವಾಗಿದ್ದೊಳ್ಳ ಬೀದಿಗೆ ತಗೊಂಬಂದ್ ನಿಲ್ಲಿಸ್ಬಿಟ್ಟಲ್ಲ ಅಬ್ಬೆ ಪಾರಿ ನನ್ ಮಗ್ನೆ.
ಹಾಗೆಲ್ಲ ಮಾತಾಡ್ಬೇಡ ಚೆಲ್ವಿ, ನಾನು ನಿನ್ನ ಮದುವೆ ಮಾಡ್ಕೊತೀನಿ ಚೆಲ್ವಿ.
ಓ, ಇನ್ನೂ ಆಸೆ ಮಡಿಕೊಂಡಿದೀಯಾ ಇಷ್ಟೆಲ್ಲ ಆದ್ಮೇಲೂ? ಲೇ, ನಿನ್ನಂತವ್ನೇನಾದ್ರೂ ಮದ್ವೆ ಆಗ್ಬಿಡ್ತು ಅಂತಂದ್ರೆ ಜನ ನನ್ನ ಊರಿಂದ ಆಚೆಗೆ ಹಾಕ್ಬಿಡ್ತಾರೆ. ಒಂದು ವೇಳೆ ಏನಾದ್ರೂ ನಿನ್ನ ಮದ್ವೆ ಆಗ್ಲೇಬೇಕು ಅನ್ನೋ ಪರಿಸ್ಥಿತಿ ಬಂತು ಅಂದ್ರೆ ಕೆರೆನ ಬಾವಿನ ನೋಡ್ಕೋತೀನಿ ಹೊರ್ತು ಯಾವುದೇ ಕಾರಣಕ್ಕೂ ನಿನ್ನ ನನ್ನ ಮದ್ವೆ ಆಗೋದಿಲ್ಲ.
ಅಯ್ಯೋ ಸತ್ತಲ್ಲಪ್ಪ,
ಕೂತ್ಕ, ಅದೇ ಸರಿ ನಿನಗೆ ಮೂದೇವಿ.
ಸೀತಣ್ಣ, ಏನ್ ಸಲೀಸಾಗಿ ತಲೆ ಮೇಲೆ ಕೈ ಮಡಿಕೆ ಹಿಂಗ್ ಕೂತ್ಕೊಬಿಟ್ಟ?
ಇನ್ನೇನ್ ಮಾಡ್ತಾನೆ?
ಬಾಯಿ ಬಿಟ್ರೆ ಬಂಡಿಗೇಡು. ಮೊದ್ಲೇ ನೀವು ಪೊಲೀಸ್ನವರು ಏನೇ ಮಾತಾಡ್ರು ಉಸಲ ಮಾತಾಡ್ಬೇಕಲ್ಲಪ್ಪ. ಇಲ್ಲ ಅಂದ್ರೆ ಮಂಡ್ಯದ ಮನೆ ಹುಡ್ಬೇಕಾಯ್ತದಪ್ಪ, ಇಲ್ಲ ಅಂದ್ರೆ ಬಳ್ಳಾರಿ ಜಲ್ಗೆ ಹೋಗ್ಬೇಕಾಯ್ತದೆ.
ಅಲ್ಲ ಚೆಲ್ವೆ, ನಿಮ್ ಮಾವನ್ಗೆ ಏನಾಯ್ತು?
ಆ ಆ ಆ ಮುಂಡೆ ಮಗ ಮಾಡಿರೋ ಕೆಲ್ಸಕ್ಕೆ ಸರಿಯಾಗದೆ ಅದಕ್ಕೇನೆ ತಲೆ ತಗ್ಗಿಸ್ಕೊ ಕೂತವನೆ. ತಲೆ ತಾನೇ ಹೆಂಗೆ ತಾನೆ ಹೇಳುವವ?
ಅಂಥದ್ದೇನ್ ಮಾಡಿದ ನಿಮ್ಮ ಮಾವ? ಹಂಗ್ ನೋಡ್ರೆ ಕಾಣಿಸಲ್ನಲ್ಲ.
ಅಯ್ಯೋ, ಮಾಡಿರೋದೆಲ್ಲ ಅಂತವೇ ತಗವ.
ಏ ಚೆಲ್ವಿ,
ಏನೋ ಹೇಳು.
ನನ್ನ ಹೆಸರು ಕರಿಬೇಡ ಚೆಲ್ವಿ,
ಅಯ್ಯ,
ಇವನ ಹೆಸರು ಕರಿಬೇಡ ಚೆಲ್ವಿ, ಇವನು ಸಾರ್ ಸಾರ್ ಅಂತ ಚೆಲ್ವಿ.
ನಿಮ್ಮ ಮಾವನ್ಗೆ ನಾನು CBI ಏನು ವಿಚಾರ ಗೊತ್ತಾಗಿ ದಿಕ್ಕು ಭ್ರಮಣೆ ಇಲ್ದಂಗೆ ಆಗ್ಬಿಟ್ಟವನೆ, ಏನು ಮಾತೇ ಬರ್ತಾ ಇಲ್ಲ ಬಿಡು.
ಹಾ, ಅದು ಗೊತ್ತಾಯ್ತು ಬಿಡು ಅವಾಗ್ಲೇ. ನಿಜ ನಿಜ, ಅದೇನೋ ನಿಜ, ಅರ್ಧದಿಂದನೇ ಬರ್ತಾ ಇಲ್ಲ ಅವನಿಗೆ ಮಾತು.
ಸಾರ್, ನೀವು ಹೇಳೋದನ್ನ ನೋಡಿದ್ರೆ ನನಗೆ ಭಯ ಆಯ್ತೈತೆ. ನಾನು ಯಾವ್ದೋ ಕೇಸ್ಗೆ ಸಿಕ್ಸಿ ಫಿಟ್ ಮಾಡೋ ಕಾಣುತ್ತೆ.
ಲೋ ಮಾವ, ಅದ್ ಯಾಕೆ ಒಳ್ಳೆ 7 ತಿಂಗಳಿಗೆ ಹುಡ್ತೋರ ಆಡ್ದಂಗೆ ಪತ್ರ ಗುಡ್ತಾ ಇದೀಯ ಅಂತ. ಇರು, ಸುಂದ್ರ ಏನ್ ಹೇಳ್ತಾನೆ ಅದನ್ನ ಕೇಳೋಣ. ನೀನ್ ಹೇಳು ಸುಂದ್ರ ಏನು ಅಂತ.
ಚೆಲ್ವೆ, ಈ ನಿನ್ ಮಾವ
ಆ ಆ
ಏನೋ ಆ ಸತ್ಯರಾಜ್ ಹತ್ರ ನನ್ನನ್ನ ಸೇರಿಸಿ ಒಳ್ಳೇದ್ ಮಾಡಿದಾನೆ.
ಆ ನೋಡಪ್ಪ, ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ಅಂತ ಮಾಡಿದ್ರೆ ಅದೊಂದೇ ನನ್ನ ಮಗ ಮಾಡಿರೋದು.
ಕೆಲಸ ಕೇಳ್ಕೊಂಡು ಬಂದಾಗ ನನಗೆ ದಿಕ್ಕು ದಿವಸ ಇಲ್ದೇ ಇದ್ದಾಗ ನಾನು ಬೇಡಕ್ ಮುಂಚೆ ಕೆಲಸ ಕೊಡಿಸ್ತವ್ರು, ಅದು ನಾನು ಬೇಕಾದತ್ತವೇ ಕೆಲಸ ಕೊಡಿಸ್ತವನು ನಿಮ್ಮ ಮಾವ.
ಹ್ಮ್ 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 ಖಂಡಿತ
ನಿಮ್ಮ ಮಾವನ ಬಗ್ಗೆ ನಾನೇನಾರು ಮಾತಾಡೋಕ್ಕಾಗುತ್ತಾ?
ಖಂಡಿತ ಆಗೋದಿಲ್ಲ.
ಇದೆಲ್ಲ ಮಾಡಿದ್ದು ತಮಾಷೆಗಷ್ಟೇ.
ಓಹೋ,
ನಾ ಬಂದ ಇಷ್ಟು ದಿನಗಳಲ್ಲಿ ನಿಮ್ಗೇನ ನಿಮ್ಮ ಮನ್ಸುಗಳಿಗೆ ನಾನು ತುಂಬಾ ಬೇಜಾರು ಮಾಡಿದ್ದೀನಿ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಸೀತಣ್ಣ, ಕ್ಷಮಿಸ್ಬಿಡು.
ಸರ್, ನಿಮ್ಮ ಮನ್ಸು ತುಂಬಾ ವಿಶಾಲವಾದದ್ದು, ನಾವು ತಡ್ಕೊಂಡಿರಲಿಲ್ಲ. ನೀವು ಒಳ್ಳೆತನ ನೋಡಿ ನಾ ಮಾಡಿದ ತಪ್ಪನ ಕ್ಷಮಿಸಿ ಸರ್, ಕ್ಷಮಿಸಿ.
ಸುಂದ್ರ, ನೀನು ಇಷ್ಟೊಂದು ದೊಡ್ಡ ಸರ್ಕಾರಿ ಕೆಲಸದಲ್ಲಿ ಇದ್ರೂ ನಮ್ಮಂಥ ಬಡಪಾಯಿಗಳ ಮೇಲೆ ನಿಜವಾಗ್ಲೂ ಅದೆಷ್ಟೊಂದು ಪ್ರೀತಿ ಇಟ್ಟಿದ್ಯಾ. ಈ ನಿನ್ನ ದೊಡ್ಡ ಗುಣಕ್ಕೆ ತಲೆಬಾಗಿ ನಮಸ್ಕಾರ ಮಾಡಬೇಕು ಅನ್ನಿಸ್ತಾ ಇದೆ.
ಅಲ್ಲ ಚೆಲುವೆ, ನೀನು ದಡ್ಡಿ ಹೆಂಗ್ ಮಾತಾಡ್ತೀಯಲ್ಲ. ನಾನೇನೋ ನನ್ನ ತಿಂಗಳು ಸಂಬಳ ಕೊಡ್ತಾ ಇದ್ದೀನಾ, ಇಲ್ಲ ನನ್ನ ಕೆಲಸ ಬಿಟ್ಟು ಕೊಡ್ತಾ ಇದ್ದೀನಾ, ಇಲ್ಲ ನಮ್ಮ ಅಪ್ಪನಾಸ್ತಿಯನ್ನ ನಿನ್ಗೆ ಬರ್ಕೊಡ್ತಾ ಇದ್ದೀನಾ? ನಾನು ಕೊಡ್ತಾ ಇರೋದೇನು ಹೇಳು? ನೀವು ತೋರ್ಸಿದ ಪ್ರೀತಿಗೆ ಒಂದು ಸಣ್ಣ ಕೃತಜ್ಞತೆ ಅಷ್ಟೇ.
ಈ ಕೃತಜ್ಞತೆನೆ ನಮ್ಮ ಮೇಲೆ ಸಿಕ್ಕಾಬಟ್ಟೆ ದೊಡ್ಡ ಭಾರನೇ ಹೊರಿಸಿದೆ ಸುಂದ್ರ. ನಿಜವಾಗ್ಲೂ ಈ ನಿನ್ನ ಪ್ರೀತಿ ವಿಶ್ವಾಸ ಈ ಬಡಪಾಯಿಗಳ ಮೇಲೆ ಸದಾ ಇರ್ಲಿ ಅಂತ ಕೇಳ್ಕೊತೀನಿ ಅಷ್ಟೇ.
ಅಂತ ದೊಡ್ಡ ಮಾತೆಲ್ಲ ಬೇಡ, ಯಾವಾಗ್ಲೂ ಇದ್ದೇ ಇರುತ್ತೆ ಬಿಡು. ನಮ್ಮ ನಿಮ್ಮ ಸ್ನೇಹ ಯಾವಾಗ್ಲೂ ಚಿರಋಣಿಯಾಗಿರ್ಲಿ.
ಬಂಧನ ತಂಗಿ.